ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ.
ಓ ದೇವ ಪರಮೇಶ್ವರ, ಏನಪ್ಪ ನಿನ್ನ ಲೀಲೆ! ಪ್ರತಿದಿನ ಚಾಚಿ ತಪ್ಪದೆ ಮಡಿಯಿಂದ ಹಾಗೂ ಮನಸ್ಸಿಚ್ಛೆಯಿಂದ ಬೇಡ್ಕೊತಾ ಇದ್ದೀನಪ್ಪ. ಭಕ್ತಿಯಿಂದ ಪೂರ್ಣ ಮನಸ್ಸಿಂದ ಬೇಡ್ಕೊತಾ ಇದ್ದೀನಿ. ಏನು ಬೇಡ್ಕೊತಾ ಇದ್ದೀನಿ ಅಂದರೆ, ನನಗೆ ಮದುವೆ ಆಗಿ ಎಂಟು ವರ್ಷ ಆಯಿತು, ನನಗೆ ಮಕ್ಕಳಿಲ್ಲ ಅನ್ನೋ ಕೊರತೆ ನನ್ನನ್ನು ಸುಡ್ತಾ ಇದೆ. ನನ್ನ ಗರ್ಭದಲ್ಲಿ ಒಂದೇ ಒಂದು ಪುಟ್ಟ ಮಗುವನ್ನು ದಯಪಾಲಿಸು ದೇವ.
ಏನಮ್ಮ ಯಜಮಾನಿ, ಗಂಧದ ಕಡ್ಡಿ ಸುವಾಸನೆ ನಮ್ಮ ಮನೆ ಆವರಣದಲ್ಲೆಲ್ಲ ಬರ್ತಾ ಇದೆಯಲ್ಲ, ಏನ್ ಸಮಾಚಾರ?
ನಿಮ್ಮ ತಮಾಷೆ ಸಾಕು ಮಾಡಿ ಯಜಮಾನ್ರೆ, ಪೂಜೆ ಮಡಿಯಲ್ಲಿದ್ದೀನಿ.
ಹಾಗಾದ್ರೆ ಯಾವಾಗ ಮಾಡೋಣ ಶ್ರೀಮತಿ ಅವರೇ?
ಅಯ್ಯೋ, ಏನ್ರಿ ಮಾಡ್ತಾ ಇದ್ದೀರಾ ನೀವು? ನಾನು ಪೂಜೆ ಮಾಡ್ತಾ ಇರೋದು ಕಾಣ್ತಾ ಇಲ್ವಾ ನಿಮ್ಗೆ?
ಅಯ್ಯೋ ಮಾರಾಯ್ತಿ, ನಾನು ಹಾಗಲ್ಲ ಹೇಳಿದ್ದು, ತಮಾಷೆ ಯಾವಾಗ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದು ನಾನು.
ಛೀ, ನೀವು ತುಂಬಾ ಪೋಲಿ ಆಗೋಗಿದ್ದೀರಾ ರೀ.
ಏನು ಶ್ರೀಮತಿ, ಇವತ್ತು ನಿನ್ನ ಕಣ್ಣಲ್ಲಿ ನೀರು ಕಾಣ್ತಾ ಇದೆಯಲ್ಲ?
ಹಾಗೇನಿಲ್ಲ ರೀ, ಕಣ್ಣಲ್ಲಿ ಏನೋ ಬಿದ್ದ ಹಾಗಾಗಿದೆ ಅಷ್ಟೇ.
ಏನ್ ಪೂರ್ಣಿಮಾ, ಮದುವೆಯಾಗಿ ಎಂಟು ವರ್ಷ ಆಯ್ತು, ನಿನ್ನ ಮನಸ್ಸಿನಲ್ಲಿ ಯಾವ ಜ್ವಾಲೆ ಕುದೀತಾ ಇದೆ ಅಂತ ನನಗೆ ಗೊತ್ತು.
ನೋಡ್ರಿ ದೇವರ ಮಹಿಮೆ, ಎಂತೆಂಥವ್ರಿಗೂ ಪ್ರೀತಿ ಮಾಡಿ ಮೋಸ ಮಾಡಿ ಗರ್ಭಿಣಿಯಾಗಿ ಕಸ್ತಲೆಲ್ಲ ಮಕ್ಕಳನ್ನ ಬಿಸಾಕ ಹೋಗೋರ್ಗೆ ದೇವ್ರ ಮಕ್ಕಳನ್ನ ಕೊಡ್ತಾನೆ, ಪಾಪಿಗಳಿಗೆಲ್ಲ ಮಕ್ಕಳನ್ನ ಕೊಡ್ತಾನೆ. ನಾನಿಷ್ಟು ಮಡಿ ಇದ್ದು ಪೂಜೆ ಪುನಸ್ಕಾರ ಮಾಡ್ತಾ ಇದ್ರೆ ನಮಗ್ ಮಕ್ಕಳು ಕೊಟ್ಟಿಲ್ಲ. ಯಾಕೆ ಹೀಗೆ ಮಾಡ್ತಾ ಇದ್ದಾನೆ ದೇವರು?
ಹುಚ್ಚಿ, ದೇವ್ರ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡಬೇಡ ಕಣೆ. ನನಗೂ ಕೂಡ ನಿನ್ನ ಸಂಕಟ ಅರ್ಥ ಆಗತ್ತೆ. ನಾನು ಕೂಡ ದಾರಿಯಲ್ಲಿ ಹೋಗುವಾಗ ಸಣ್ಣ ಮಕ್ಕಳು ಕಂಡ್ರೆ ನನ್ನ ಮನಸ್ಸಿಗೂ ನೋವಾಗತ್ತೆ. ಆ ದೇವರು ಇದ್ದಾನೆ, ನಡಿ.
ನೀವ್ ಹೇಳ್ದಾಗೆ ಆಗ್ಲಿ ಬಿಡಿ. ನಡಿ, ಪ್ರಸಾದ ಕೊಡ್ತೀನಿ ಬನ್ನಿ.
ಹಾಗೆ ಆಗ್ಲಿ ಶ್ರೀಮತಿ ಅವರೇ. ಹಾ ಪೂರ್ಣಿಮಾ, ಒಂದು ವಿಷಯನೇ ಹೇಳೋದ್ ಮರ್ತೋಗಿದ್ದೆ. ಇವತ್ತು ನಮ್ಮ ತಮ್ಮ ಓದ್ ಮುಗಿಸ್ಕೊಂಡು ಬೆಂಗಳೂರಿಂದ ಬರ್ತಾ ಇದ್ದಾನೆ.
ಹ್ಮ್ ಹೌದಾ, ನಮ್ಮ ಮೈದನ ಬರ್ತಾ ಇದ್ದಾನ? ಓ, ಸಂತೋಷವಾದ ವಿಷಯ ಹೇಳಿದ್ರಿ, thank you so much ರೀ.
ರೀ ಅಲ್ಲ್ ನೋಡಿ, ರಾಮು ಬಂದೇ ಬಿಟ್ಟ.
ಈ ಕಡೆ ಬನ್ನಿ. ಹಾ ನೋಡು ಅಣ್ಣ, ಅತ್ತಿಗೆ ಹೇಗಿದ್ದೀರಾ?
ಚೆನ್ನಾಗಿದೆ ಬಾರಪ್ಪ ರಾಮು. ನೋಡು, ನೀನು ಬರೋದು ಅಷ್ಟು ದೂರದಿಂದ ನೋಡಿ ನಿಮ್ಮ ಅತ್ತಿಗೆ ಅಲ್ಲಿ ನಗು ನೋಡು, ನಗು. ಬಾ.
ಮೈದುನ ಹೇಗಿದ್ಯಪ್ಪ?
ನನಗೇನು ಅತ್ತಿಗೆ, ಅತ್ತಿಗೆ ಅಣ್ಣ ನೀವಿಬ್ರು ಇರುವಾಗ ನನಗೇನು, ಪ್ರತಿ ಕ್ಷಣ ಪ್ರತಿದಿನ ನನಗೆ ಫೋನ್ ಮಾಡಿ ಯೋಗಕ್ಷೇಮ ವಿಚಾರಿಸುವ ನೀವಿಬ್ರು ಇರೋವರೆಗೂ ನನಗೇನು ಅತ್ತಿಗೆ.
ಏನಪ್ಪ ರಾಮು, ಓದಂತೂ ಮುಗೀತು, ಇಲ್ಲೇ ಎಲ್ಲರೂ ಅರ್ಜಿ ಹಾಕಿ ನೌಕರಿ ಮಾಡಬಾರ್ದಾ?
ನೋಡಿ ಅತ್ತಿಗೆ, ಬರ್ತಿದ್ದಂಗೆ ಅಣ್ಣ.
ರೀ ಏನ್ರಿ, ಈಗ ತಾನೇ ಬಂದಿದ್ದೇನೆ, ಬಂದ್ ಕೂಡ್ಲೆ ನೀನ್ ಸ್ಟಾರ್ಟ್ ಮಾಡ್ಕೊಂಡ್ರಾ? ಅವ್ನು ಹೊಟ್ಟೆ ಹಸ್ಕೊಂಡ್ ಬಂದಿರ್ತಾನೆ, ಊಟ ಮಾಡ್ಲಿ ಇರ್ರಿ. ಬಾ ರಾಮು, ಊಟ ಮಾಡಿವಿ ನೀನು.
ಹೌದು ಅತ್ತಿಗೆ, ನಿಮ್ ಕೈಯಲ್ಲಿ ಊಟ ಮಾಡಿ ನನ್ನ ಎಷ್ಟೋ ದಿನಗಳಾಯ್ತು. ಊಟ ಮಾಡಿ ನಾನು ಹೊಲಕ್ಕೆ ಹೋಗ್ತೀನಿ.
ಹೊಲಕ್ಕೆ ಬರೀ ಕೈಯಲ್ಲಿ ಹೋಗ್ಬೇಡ, ಶ್ರೀಕಾಂತು ಮದ್ವೆ ಮಾಡ್ಕೊಂಡಿದ್ದಾನೆ, ಏನಾದ್ರೂ ತಗೊಂಡೋಗು.
ಹೌದಾ? ನಮ್ ಶ್ರೀಕಾಂತ್ ಮದುವೆ ಆಗಿದ್ಯಾ?
ಹೌದು,
ಯಾಕತ್ತಿಗೆ ನನ್ಗೆ ಹೇಳಿಲ್ಲ?
ಎಕ್ಸಾಮ್ ಇತ್ತಪ್ಪ, ಹೇಳಕ್ ಆಗಿಲ್ಲ ಅಲ್ವೇನ್ರಿ?
ಹೌದು ರಾಮು, ಅವ್ರಿಗೆ ನಾನೇ ಪಾಪ ಅವ್ರ ಅಪ್ಪನಿಗೆ ಆಕ್ಸಿಡೆಂಟ್ ಆಗಿತ್ತು, ನಾನೇ ಅವ್ರಿಗಿಬ್ಬರಿಗೆ ಕೈ ಜೋಡಿಸಿ ಅರ್ಜೆಂಟಲ್ಲಿ ಮದುವೆ ಮಾಡಿದೆಪ್ಪ. ಹೋಗಿ ನೋಡ್ಕೊಂಡ್ ಬಾ. ಹಾಂ
ಹೌದಾ ಅತ್ತಿಗೆ, ಹಾಗಾದ್ರೆ ನಾನು ಬರೀ ಕೈಯಲ್ಲಿ ಹೋಗಲ್ಲ, ಅವ್ರಿಗೆ ಏನಾದ್ರೂ ತಗೊಂಡು ಹೋಗ್ತೀನಿ.
ಅಯ್ಯೋ ಬಾರಪ್ಪ, ನಿಮ್ಮ ಅಣ್ಣ ಮಾತಾಡ್ತಾ ಇದ್ರೆ ಮಾತಾಡ್ಕೊಂಡೇ ಇದ್ ಬಿಡ್ತಾರೆ. ಬಾ ನೀನ್ ಊಟ ಮಾಡಿವಿ.
ಲೇ ಲೇ ಪೂರ್ಣಿಮಾ, ನನಗೂ ಕೂಡ ಹೊಟ್ಟೆ ಹಸಿತಾ ಇದೆ, ನಾನು ಬಿಟ್ಟು ಹೋಗ್ಬಿಟ್ರಾ? ದೇವ್ರೆ, ಮಕ್ಕಳಿಲ್ಲದ ನಮಗೆ ನಮ್ಮ ತಮ್ಮ ಬಂದ ತಕ್ಷಣ ನನ್ನ ಹೆಂಡತಿ ಮಗದಲ್ಲಿ ಅದು ಎಷ್ಟು ಸಂತೋಷ. ದೇವರೇ, ಇದೇ ಸಂತೋಷ ನೆಮ್ಮದಿ ಹಿಂಗೆ ಇಟ್ಟಿರಪ್ಪ ದೇವ್ರೇ.
ಈಗಿನ ಕಾಲದಲ್ಲಿ ಒಂದಾಗಿರೋ ಮನೆತನಕ್ಕಿಂತ ದೂರ ಆಗಿರೋ ಮನೆತನಗಳೇ ಜಾಸ್ತಿ. ಅಂಥದ್ರಾಗ ನಮ್ಮೂರಿನ ದಾನ ಸೂರ ಕರ್ಣ ರಾಮ್ ಪ್ರಕಾಶ್ ಅವ್ರನ್ನ ಹೇಗಾದ್ರೂ ಮಾಡಿ ದೂರ ಮಾಡ್ಬೇಕಲ್ಲ. ನನಗೆ ಒಂದ್ ಮಾಡೋಕ್ಕಿಂತ ದೂರ ಮಾಡೋದ್ರಲ್ಲೇ ಮಜಾ ಜಾಸ್ತಿ. <laughs> ಏನ್ ಲೇ ಕಾಂತ, ಒಬ್ನೇ ಇದೆಯಲ್ಲ, ಎಲ್ಲಿ ನಿಮ್ ಗೌಡ?
ಯಾಕ್ಲೇ ರುದ್ರ, ಅನ್ನ ಕೊಟ್ಟು ಕಾಪಾಡೋ ನನ್ನ ದಣಿಗೆ ಏಕವಚನದಲ್ಲಿ ಮಾತಾಡ್ತೀಯ? ಮುರಿಲನ್ ಲಸಕ್ಕು ಕೊಡ್ಲಾ ಕುಡ್ಗೋ ಲೇಟು.
ಈ ಮಗಂದು ಭಾಳ ಆಯ್ತಲ್ಲ, ಹೇಗಾದ್ರೂ ಮಾಡಿ ನಮ್ಮ ಹುಡುಗರನ್ಗೆ ಹೇಳಿ ಇವನು ಒಂದು ಕತೆ ಮುಗಿಸ್ಬೇಕಲ್ಲ. ನೋಡೋಣ. ಏನ್ ಲೇ ಕಾಂತ, ಹೊಸ್ದಾಗಿ ಮದುವೆ ಆಗಿದಂತೆ ಹೇಳಲೇ ಇಲ್ವಲ್ಲ ಲೇ?
ಲೇ ರುದ್ರ, ನಿಮ್ಮಂತ ಹೊಲಸ್ ತಿನ್ನೋ ನಾಯಿಗಳು ನಮ್ಮ ಮನೆ ಕೂಡ ನೆರಳು ಬಿಡ್ಬಾರ್ದಂತ ನನ್ ಮದ್ವೆ ಕರೀಲಿಲ್ಲ ಕಲ. ಲೇ ರುದ್ರ, ನಾನ್ ತಲೆ ಕೆಟ್ರ ಬಾಳ ಉತ್ಸೋಳ ಮಗ ಇದೀನ್ಲೇ. ನಮ್ ಚಿಕ್ಕದಣಿಗೆ ಏನಾರು ಗೊತ್ತಾತಂದ್ರ ನಿನ್ ಸಿಗದಾಕಿ ಬಾವಿ ಹೋಗಿತಾರ್ಲೆ.
ಲೇ ಕಾಂತ, ಮಾತ್ನಾಗ ಮಾತು ಬೆಳೆಸಿ ನನ್ನ ಪಿತ್ತ ನತ್ತಿಗೇರ್ಸ್ಬೇಡ ಲೇ. ನಾನೇ ಹೊಕ್ಕಿನ ಬಿಡು, ಬಾಯ್.
ಹೋಗಲೇ. ಈ ನನ್ನ ಮಗನ್ ನಂಬೋದು ಭಾಳ ಕಷ್ಟ ಐತಿ. ಯಾವ್ದಕ್ಕೂ ಈ ನನ್ನ ಮಗನ ಮೇಲೆ ಒಂದು ಕಣ್ಣಿಟ್ಟಿರ್ಬೇಕು.
Hello mister, hello mister, ನೀವು?
ನಾನು ಈ ಊರಿನ ಧನಿಕ ಪ್ರಕಾಶ್ ಅವರ ಏಕೈಕ ತಮ್ಮ ರಾಮು ಅಂತ ನನ್ನ ಹೆಸರು. ಅಂದಹಾಗೆ ನಿಮ್ಮ ಹೆಸರು?
ನಾನು ಇದೇ ಊರಿನ ಮೇಲ್ಮೈ ರುದ್ರ ಅವರ ಒಬ್ಬಳೇ ಮಗಳು ಜಾನಕಿ ಅಂತ.
ಹೌದಾ ಜಾನಕಿ ಅವರೇ, ನಿಮ್ಮ ಹೆಸರು ಬಹಳ ಚೆನ್ನಾಗಿದೆ. ನಾನಿನ್ ಬರ್ತೀನಿ, ಬೆಂಗಳೂರಿಂದ ಬಂದಿದ್ದೀನಿ, ಹೊಲ ನೋಡದೆ ತುಂಬಾ ದಿನ ಆಯ್ತು. ನಾನಿನ್ ಬರ್ತೀನಿ, ಸಿ you, bye Janaki ಅವರೇ.
ಬಬ್ಬಾ, ಏನ್ ಮರ್ಯಾದೆ ಕೊಟ್ಟು ಮಾತಾಡ್ತಾರೆ. ಲೋ ನನ್ನ ರಾಮ, ನಿನ್ನ ಮೇಲೆ ಶುರುವಾಯಿತು ನನ್ನ ಪ್ರೇಮ. ಆದಷ್ಟು ಬೇಗ ತಿಳಿಸುವೆ ನಮ್ಮ ಅಪ್ಪನಿಗೆ ನನ್ನ ಪ್ರೇಮ. ಅವನವು ನಾನು ಒಪ್ಪಿಲ್ಲ ಅಂದ್ರೆ ಅವನಿಗೆ ಹಾಕುವೆ ಪಂಗನಾಮ. ಎಂದೆಂದಿಗೂ ನನ್ನ ಹೃದಯಕ್ಕೆ ನೀನೇ ಶ್ರೀರಾಮ.
ರೀ ಜಾನಕಿ ಅವರೇ, ಯಾವ ಲೋಕದಲ್ಲಿದ್ದೀರಾ? ಯಾಕೆ ಈ ನಿಮ್ಮ ಮೌನ?
ಏನಿಲ್ಲ ರೀ, ನೀವು ಜಾನಕಿ ಅಂತ ಕರೆದ್ರಲ್ಲ ಖುಷಿ ಆಯಿತು. ಅವರೇ ಇವರೇ ಅನ್ಬೇಡಿ, ಜಾನಕಿ ಅಂತಾನೆ ಕರೀರಿ.
ಅಷ್ಟೇನಾ? ಓಕೆ ಜಾನಕಿ, ನನಗೂ ಟೈಮ್ ಆಯ್ತು, ಬರ್ತೀನಿ. See you, bye.
Okay Ram, bye, ಹೋಗಿ ಬನ್ನಿ. ದೇವ್ರೆ, ಇವನೇ ನನ್ನ ಗಂಡ ಆಗ್ಬರ್ಲಿ ಅಂತ ಕೃಪೆ ಮಾಡಪ್ಪ.
ಓ, ನನ್ನ ಹೆಂಡ್ತಿ ಸರಿಯಾಗಿ ಕೆಲಸ ಮಾಡಲ್ಲಪ್ಪ, ಹೆಂಗ್ ಬೇಕಂಗ ಆಗ್ತಾ. ಏ ಸಾವ್ಕಾರ ಬರ್ರಿ ಸಾವ್ಕಾರ, ಬರ್ರಿ ಬರ್ರಿ. ಎಷ್ಟು ದಿನ ಆಯ್ತು ನೋಡ್ರಿ ನಿಮ್ದು ನೋಡಿ. ಕೂತಾಡ್ರಿ ಸರ್.
ಏನ್ರಿ ಶ್ರೀಕಾಂತ್ ಅವ್ರೆ, ಆರಾಮಾಗಿದ್ದೀರಾ?
ಆರಾಮಾಗಿದೇನ್ರಿ? ಯಾವಾಗ ಬಂದ್ರಿ ಬೆಂಗಳೂರಿಂದ?
ನಿನ್ನೆ ಬೆಂಗಳೂರಿಂದ ಬಂದೆ.
ಏನ್ ಸಾವ್ಕಾರ್ರೆ, ನಾನು ನಿಮ್ಮ ಮನೆ ಆಳು, ನೀವು ನನಗೆ ಮರ್ಯಾದೆ ಕೊಟ್ರೆ ಅಕ್ಕಪಕ್ಕ ಜನ ನೋಡಿದ್ರೆ ಏನು ಅನ್ಕೊಂತಾರೆ ಯಜಮಾನ್ರೆ?
ನೋಡು ಶ್ರೀಕಾಂತ್, ಇಟ್ಕೊಳ್ಳಿ. ನೀವು ನಮ್ಮ ಮನೆ ಆಳಾಗಿರ್ಬೋದು, ಆದ್ರೆ ನಾವು ಯಾವತ್ತೂ ನಿಮ್ಮನ್ನ ಆ ಥರ ನೋಡಿಲ್ಲ. ನಿಮ್ಮಿಂದಲೇ ನಮ್ಮ ಹೊಲ ಬೆಳೆ ಇದೆಲ್ಲ ಬರ್ತಾ ಇರೋದು. ನಿಮ್ಮಂತ ಪುಣ್ಯವಂತರು ಇರೋದ್ರಿಂದಲೇ ನಿಮ್ಮನ್ನು ಯಾವ ತರ ಹೊಗಳಿದ್ರು ಸಾಧ್ಯವಿಲ್ಲ. ಯಾರು ಏನಾದ್ರೂ ಅನ್ಬೋದು. ಅದಿರ್ಲಿ ಶ್ರೀಕಾಂತ್, ಎಲ್ಲಿ ನಿಮ್ಮ ಶ್ರೀಮತಿಯವರು? ಮದುವೆ ಆಗಿದೆ ಅಂತೆ, ಏನೋ ನನ್ಗೆ ಹೇಳಿಲ್ಲೋ?
ಕ್ಷಮಿಸ್ರಿ ಯಜಮಾನ್ರೆ, ನೀವು ಪರೀಕ್ಷೆಯಲ್ಲಿ ಬಿಸಿ ಇದ್ರಿ ಅಂತ ಅಪ್ಪರು ಹೇಳಿದ್ರು, ಅದಕ್ಕೆ ಮದ್ವೆ ಕರೆಯಕ್ಕಾಗ್ಲಿಲ್ಲ ಯಜಮಾನ್ರೆ. ಇರ್ರಿ ಯಜಮಾನ್ರೆ, ಉರಿ ಬಿಸಲ್ಲಿ ಇಲ್ಲಿ ಭಾಳ ದೊಡ್ಡಂಗಿದ್ರಿ ನೀವು. ಭಾಗ್ಯ ಭಾಗ್ಯ, ಯಜಮಾನ್ರು ಬಂದಾರ, ನೀರ್ ತಗೊಂಬರಮ್ಮ.
ಬಂದ್ಯಾರಿ. ತಗೊಳ್ರಿ ಯಜಮಾನ್ರೆ.
ನೀವು ಬಿಸ್ಲಾಗಿನ್ ಬಂದಿರಿ, ಹಸಿವಾಗಿರ್ಬೋದು. ನಾ ಹೋಗಿ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡ್ ಬರ್ತೀನ್ರಿ.
ನಿನ್ನಮ್ಮ ಏನೋ ಶ್ರೀಕಾಂತ, ಮನೆಗೆ ಮಹಾಲಕ್ಷ್ಮಿನೇ ಕರ್ಕೊಂಡ್ ಬಂದಿದ್ಯಲ್ಲಪ್ಪ. ನಿಮ್ಮಿಬ್ಬರು ಜೋಡಿ ನೋಡ್ತಾ ಇದ್ರೆ ಆ ಶಿವನೇ ನಿಮ್ಮನ್ನು ಒಂದ್ ಮಾಡಿ ಭೂಮಿಗೆ ಕಳಿಸಿದಾನೆ ಅಂತ ಆ ತರ ಕಾಣ್ತಾ ಇದೆಯಪ್ಪ ನಿಮ್ಮ ಜೋಡಿ.
ಹೌದು ಯಜಮಾನ್ರೆ, ತಂದೆ ತಾಯಿ ಇಲ್ದಿರೋ ನಮ್ಮಿಬ್ರಿಗೂ ಮದುವೆ ಮಾಡಿಸಿದ್ರು ಅಪ್ಪಾಜಿಯವರು. ಹಾಂ, ನಾವೆಷ್ಟೇ ದುಡಿದ್ರು ಅವ್ರ ಋಣ ತೀರ್ಸಕ್ಕಾಗಲ್ರಿ
ದುಡಿಬೇಕು ಎಂತ ದೊಡ್ಡ ಮಾತು ಹೇಳ್ದೆ ಅಪ್ಪ.
ಹೌದ್ರಿ ಸಾವ್ಕಾರ್ರಿ, ನಮ್ಮಂತವರಿಗೆ ನೀವೇ ನಿಜವಾದ ದೇವರು.
ಯಜಮಾನ್ರೆ. ನಿಮ್ಮಂಥವ್ರು ಇರೋವರೆಗೂ ನಮ್ಮಂಥ ದುಡಿಯೋ ಕೈಗಳಿಗೆ ಯಾವತ್ತೂ ಮೋಸ ಇಲ್ಲ ಯಜಮಾನ್ರೆ.
ಶ್ರೀಕಾಂತ್, ಮತ್ತೆ ಮತ್ತೆ ಅನಾಥ ಎನ್ನೋ ಪದನ ಯೂಸ್ ಮಾಡಬೇಡಿ. ಯಾಕಂದ್ರೆ ನಮ್ಮಲ್ಲಿ ಅನಾಥ ಎಂಬ ಈ ಒಂದು ಮನೋಭಾವನೆ ನಮ್ಮಲ್ಲಿಲ್ಲ. ನೀವು ಕೂಡ ನಮಗೆ ಸ್ವಂತ ಮಕ್ಕಳಿದ್ದಾರೆ. ಅನಾಥ ಎಂಬ ಚಿಂತನೆ ಮರೆತು ಬಿಡಮ್ಮ. ಅಕ್ಕ ತಂಗಿ ಕಾಣದ ನಮ್ಗ ನೀನ ತಂಗಿಯಾಗಿದ್ಯಾ, ನೀನ್ ನನ್ನ ಸ್ವಂತ ತಂಗಿಯಾಗಿ ನೋಡ್ಕೋತೀನಿ.
ಅಣ್ಣ,
ಇದೇನಮ್ಮ ನನ್ ಮುದ್ದು ತಂಗಿ ಮುಖದಲ್ಲಿ ಕಣ್ಣೀರು? ಕಣ್ಣೀರು ಹಾಕ್ಬೇಡ. ಹಾ, ನನ್ ಮುದ್ದು ತಂಗಿಗೆ ನಿಮ್ಮಿಬ್ಬರು ಮದುವೆಗೆ ಬರಕ್ಕಾಗ್ಲಿಲ್ಲಲ್ಲ, ಅದಕ್ಕೆ ಒಂದು ಉಡುಗೊರೆ ತಂದಿದ್ದೀನಿ, ಇದನ್ನ ಸ್ವೀಕರಿಸು. ಹಂಗೆ ಇವತ್ತು ರಕ್ಷಾಬಂಧನ ಇದೆ, ಈ ನಿನ್ನ ಈ ರಾಖಿ ಕಟ್ಟು.
ಇದಕ್ಕಿಂತ ಭಾಗ್ಯ ಬೇಕೇನಣ್ಣ ನನಗೆ? ತುಂಬಾ ಖುಷಿ ಆಗ್ತಿದೆ ಅಣ್ಣ.
ಸರಿ ಶ್ರೀಕಾಂತ್, ನಾನು ಇನ್ನು ಹೊರಡ್ತೀನಿ, ಲೇಟ್ ಆಗತ್ತೆ. ನನ್ ಮುದ್ದು ತಂಗಿನ ಕರ್ಕೊಂಡು ಬೇಗ ಬಂದ್ಬಿಡು. ಇನ್ ಮುಂದೆ ನಿನ್ ಜಾಗ ಇಲ್ಲೆಲ್ಲ, ನಮ್ಮನೇಲಿರೋಣ, ಒಟ್ಟಿಗೆ ಊಟ ಮಾಡೋಣ. ನಾನು ಬರ್ತೀನಿ, ಬರ್ತೀನಿ ತಂಗಿಯಮ್ಮ.
ಸರಿ ಅಣ್ಣ.
ಏನೇ ಜಾನಕಿ, ಇಲ್ಲೇನೇ ಮಾಡ್ತಿದ್ಯಾ?
ಏನೂ ಇಲ್ಲ ಭಾಗ್ಯ, ನೀವು ಮಾತಾಡಿದೆಲ್ಲ ಕೇಳಿಸ್ಕೊಂಡೆ. ದುರಾಂಕಾರದಲ್ಲಿ ಮೆರಿತಿರೋ ನನ್ನ ತಂದೆಗೆ ಮಗಳಾಗೋದ್ಕಿಂತ ಈ ರಾಮ್ಗೆ ಜಾನಕಿಯಾಗಿ ಉಳಿದು ಬಿಡ್ತೀನಿ. ನಾನು ಬರ್ತೀನಿ.
ದನ್ಯಾರ ದನ್ಯಾರ ಅದ್ರೇನ್ರಿ ಮನ್ಯಾಗ?
ಯಾರು? ಕಲ್ಲಪ್ಪಣ್ಣ, ಬನ್ನಿ ಒಳಕ್ಕೆ.
ಅವ್ವ ತಾಯಿ, ನಿಮ್ ಮಾತು ಕೇಳಿ ತುಂಬಾ ಖುಷಿ ಆಯ್ತು. ನಿಮ್ಮ ಇಷ್ಟು ಶ್ರೀಮಂತಿಕಿದ್ರು ನಿಮ್ಮ ಹೃದಯ ಅಂತ ಒಂದು ಮಾತು ಕೇಳಿ ನನ್ಗೆ ಬಹಳ ಚಿರಋಣಿ ತಾಯಿ.
ಯಾಕಣ್ಣ ಇಷ್ಟು ದೊಡ್ಡ ಮಾತೆಲ್ಲ ಮಾತಾಡ್ತೀರಾ? ಇಲ್ಲಿ ಹುಟ್ಟ ಯಾರು ಬಡವರು ಅಲ್ಲ, ಯಾರು ಶ್ರೀಮಂತರಲ್ಲ. ಅವ್ರವ್ರು ಮಾಡೋ ಪರಿಶ್ರಮಗಳಿಂದನೇ ನಾವು ಉದ್ಧಾರ ಆಗ್ಬೇಕಷ್ಟೇ.
ನಿಜವಾದ ಮಾತು ಹೇಳಿದ್ರಿ ತಾಯಿ. ಸ್ವಲ್ಪ ದಣ್ಯಾರನ್ ಕರೀರಿ.
ರೀ ರೀ, ಕಲ್ಲಪ್ಪಣ್ಣ ಬಂದಿದ್ದಾರೆ, ಬನ್ನಿ.
ಏನ್ ಕಲ್ಲು, ಬೆಳಗ್ಗೆ ಬೆಳಗ್ಗೆ ಬಂದಿದ್ದಿಲ್ಲ, ಏನಾದ್ರೂ ಹಣ ಗಿಣ ಬೇಕಾಗಿತ್ತಾ?
ಏನ್ ಬೇಡ ಗೌಡ್ರೆ, ನಿಮ್ ಭೇಟಿ ಹಾಕಂತ ಬಂದಿವಿ.
ಏನ್ ಸಮಾಚಾರ ಪೂರ್ಣಿಮಾ? ಕಲ್ಲು ಚಾ ಮಾಡ್ಕೊಂಡ್ ಬಾ ಹೋಗು.
ದಣ್ಯಾರ ಚಾ ಬ್ಯಾಡ್ರಿ, ಈಗ ಕುಡಿದ್ ಬಂದೀನಿ ನಾನು. ನಾನು ನಮ್ಮ ಮಗಳು ಡಿಸ್ಟಿಂಕ್ಷನ್ ಪಾಸ್ ಆಗಿದ್ಳು. ನಿಮ್ ಸಹಾಯ ಸಹಕಾರದಿಂದ ಒಳ್ಳೆ ರ್ಯಾಂಕ್ ಬಂದಿದ್ದಳ, ಅದಕ್ಕೆ ನಾನು ಸ್ವೀಟ್ ಕೊಟ್ಟು ಹೋಗೋಣ ಅಂತ ಬಂದಿದ್ದೀನಿ ದಣ್ಯಾರೆ. ತಗೊಳ್ರಿ ಗೌಡ್ರೆ.
ಬಹಳ ಸಂತೋಷ ಆಯ್ತು ಕಲ್ಲು. ಈಗಿನ ಕಾಲದಾಗ ಯಾರು ಓದ್ತಾರೆ ಹೇಳು? ನೀವು ಓದಿಸಿದಿ ಅಂದ್ರೆ ಬಹಳ ಸಂತೋಷ ಅದು ನನಗೆ. ಮುಂದೆ ಏನಾರೇ ಇನ್ನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಸಹಾಯ ಬೇಕಂದ್ರೆ ಹೇಳು, ನಾನು ಮಾಡ್ತೀನಿ, ಸರಿನಾ? ಏ ಪೂರ್ಣಿಮಾ, ಕಲ್ಲಿಗೆ ಸ್ವಲ್ಪ ಊಟ ಹಾಕಿ ಕಳಿಸು.
ಊಟ ಏನ್ ಬೇಡ ಗೌಡ್ರೆ, ನಾ ಊಟ ಮಾಡ್ಕೊಂಡ್ ಬಂದೀನಿ. ಏನೋ ಒಂದು ವಿಷಯ ಹೇಳ್ಬೇಕಾಗಿತ್ತು.
ಹೌದಾ, ಏನು ವಿಷಯ?
ಅದು ರುದ್ರನ ಮಗಳ ಜೊತೆಗೆ ನಿಮ್ ತಮ್ಮ ಓಡಾಡ್ತಾರ ಅಂತೇಳಿ ಎಲ್ಲ ಊರ್ ಕಡೆ ತುಂಬಾ ಎಲ್ಲ ಹೇಳ್ತಾ ಇದಾರ. ಸ್ವಲ್ಪ ಗಮನಿಸ್ರಲ್ಲ ಅವನ್ ಅವನ ಬಗ್ಗೆ.
ಹೌದಾ, ನಾನು ಹೇಳ್ತೀನಿ, ನಮ್ಮ ತಮ್ಮಗೆ ಹೇಳಿ ಬುದ್ಧಿ ಹೇಳ್ತೀನಿ. ಹಾಂ.
ಅತ್ಗೆ ಅತ್ಗೆ,
ಏನೋ ರಾಮು ನಿಂದು ಇದು ಹುಡುಗಾಟ? ಕೈ ಬಿಡು, ಊಟ ಮಾಡಿ ಮೊದ್ಲು.
ಊಟ ಆಮೇಲೆ ಮಾಡೋರಂತೆ ಅತ್ಗೆ. ಬನ್ನಿ, ನಿಮ್ಗೊಂದ್ ಸರ್ಪ್ರೈಸ್ ತೋರಿಸ್ತೀನಿ. ಇಲ್ಲಿ ನೋಡಿ,
ನಮಸ್ಕಾರ ಅಪ್ಪ.
ಯಾರು ಇದು ಇಷ್ಟು ಲಕ್ಷಣವಾಗಿದ್ದಾಳೆ? ಯಾರು ಈ ಹುಡುಗಿ?
ಇವಳು ಈ ನಿನ್ನ ಮುದ್ದು ಮೈದನನ ಮುದ್ದಿನ ಹೆಂಡತಿ, ಅಂದ್ರೆ ನಿನ್ ತಂಗಿ.
ಹೌದಾ?
ಅತ್ಗೆ, ಇವಳು ಈ ಊರಿನ ರುದ್ರ ಇದಾರಲ್ಲ, ಅವ್ರ ಮಗಳು ಜಾನಕಿ ಅಂತ ಇವಳ ಹೆಸರು.
ಏನಮ್ಮ, ನಿಮ್ಮಪ್ಪ ಈ ಮದ್ವೆಗೆ ಒಪ್ತಾರಾ? ಮೊದ್ಲೇ ನಿಮ್ಮಪ್ಪಂಗೆ ನಾವಂದ್ರೆ ಆಗಲ್ಲ. ರಾಮು, ಫಸ್ಟ್ ಟೈಮ್ ಹೆಣ್ಮಗಳು ಮನೆಗೆ ಬಂದಿದ್ದಾಳೆ, ಅರ್ಶನ ಕುಂಕುಮ ಕೊಟ್ಟು ಕಳಿಸ್ತೀನಿ ನಡಿ.
ಸರಿ ಅತ್ಗೆ.
ಮನೆಗೆ ಯಾರಿಲ್ಲ ಅಂತ ಕಾಣಿಸುತ್ತೆ, ಇದೇ ಸರಿಯಾದ ಸಮಯ. ಲೇ ಪ್ರಕಾಶ, ಎಷ್ಟು ದಿನ ಅಂತ ನೀವು ಅಣ್ಣ ತಮ್ಮನಿದ್ರು ಜೊತೆಲಿ ಇರ್ತೀರಾ? ನಾನು ನೋಡ್ತೀನಿ. ನನ್ನ ಮಗಳು ನಿನ್ನ ತಮ್ಮನಿಂದ ಬಿದ್ದಿಳಂತ ನಂಗೆ ಚೆನ್ನಾಗಿ ಗೊತ್ತು. ಅವರಿಬ್ಬರನ್ನ ಒಂದು ಮಾಡಿ ನಿಮ್ಮ ಆಸ್ತಿಗೆಲ್ಲ ನಾನೇ ಒಡಿ ಹಾಕ್ತೀನಿ. ಅದಕ್ಕೂ ಮೊದಲು ನೀನು ಮುದ್ದಾಗಿರೋ ಹೆಂಡ್ತಿನ ಒಂದ್ಸಲ ಅನುಭವಿಸ್ಲೇಬೇಕು. ಬಾರೇ ಪೂರ್ಣಿ ಆಚೆ.
ಯಾರು? ಓ, ಮನೆ ಮುರುಕ ರುದ್ರ. ಇಲ್ಲಿಗೆ ಬಂದ ಕಾರಣ ಏನು?
ಏ ಪೂರ್ಣಿ, ಜಾಸ್ತಿ ಮಾತಾಡದೆ ಹಪ್ಪಿ ಮುದ್ದಾಡುವ.
ಏ ಬಿಡ, ಬಿಡ ನನ್ನ, ಬಿಡ.
ಏ ರುದ್ರ, ಕೈ ಬಿಡು ನನ್ನ ಅತ್ತಿಗೆಯನ್ನ, ಇಲ್ಲ ಅಂದ್ರೆ ಕತ್ತರಿಸಾಕ್ಬಿಡ್ತೀನಿ.
ರಾಮ ರಾಮ ರಾಮ.
ಹೌದಾ ಯಜಮಾನ್ರೆ, ಇವ್ ಬಿಡಬಾರ್ದು. ಅವತ್ತೇ ಹೊಲದಲ್ಲಿ ಅಣ್ಣ ತಮ್ಮನ ಸಂಸಾರ ಒಡಕ್ಕೆ ಸ್ಕೆಚ್ ಹಾಕಿದ್ದ, ಇವ್ನ್ ಮಾತ್ರ ಉಳಿಸ್ಬಾರ್ದು.
ಬನ್ನಿ.
ರಾಮ್ ಬಿಟ್ಬಿಡು ರಾಮ್, ನಮ್ಮ ಅಪ್ಪನ್ ಬಿಟ್ಬಿಡು, ನಮ್ಮ ಅಪ್ಪನ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ಬಿಟ್ಬಿಡು ರಾಮ್.
ಎದ್ದೇಳು ಜಾನಕಿ.
ಏ ರುದ್ರ, ಇಂಥ ಕೆಟ್ಟ ಕೆಲಸ ಮಾಡ್ತಿದ್ದೀನಿ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ ಕಣೋ. ಹೋಗೋ.
ತಪ್ಪಾಯ್ತು ಅಪ್ಪರ, ನನ್ನ ಕ್ಷಮಿಸ್ಬಿಡಿ. ರಾಮ ಲಕ್ಷ್ಮಣ ತರ ಇರೋ ನಿಮ್ಮ ಮನೆತನ ನೋಡಿ ಹೊಟ್ಟೆ ಖಾರ ಕಲಿಸಿದಂಗಾಯ್ತು. ಮಣ್ತಿನ ಕೆಲಸ ಮಾಡಿದೀನಿ, ದಯವಿಟ್ಟು ಕ್ಷಮೆ ಇರ್ಲಿ.
ಏ ರುದ್ರ, ಇಂತ ಅಂತಂಬ್ರನ್ನ ಇಂತ ಇರುವಂತವ್ರನ್ನ ಎಷ್ಟ್ ಮನಿ ಹಾಳು ಮಾಡ್ತೀವೋ. ಇದು ಅಂತಿಂತ ಮನಿ ಅಲ್ಲ, ಇದು ಕಾಂಜಿ ಪಿಂಜಿ ಮಣಿತನ ಅಲ್ಲ, ಇದು ಬಂಗಾರದಂತ ಮಣಿತನ. ಇನ್ಮೇಲಾರು ಕರೆಕ್ಟ್ ಆಗಿ ತಿಳ್ಕೊ ಹುಚ್ಚ.
ಅಪ್ಪರೇ, ನಾನು ಮಾಡಿದ್ದು ತಪ್ಪಾಗಿದೆ. ನನ್ನ ಮಗಳನ್ನ ನಿಮ್ಮ ಮಗನಿಗೆ ಮದುವೆ ಮಾಡ್ಕೊಳ್ಳಿ.
ಆಯ್ತು, ತಪ್ಪು ಮಾಡೋದು ಸಹಜ ಕಣ ರುದ್ರ. ನನ್ನ ತಮ್ಮನ್ನು ಕೇಳ್ತೀನಿ, ನನ್ನ ಮಗಳನ್ನೂ ಕೇಳ್ತೀನಿ, ಕೇಳಿ ಮಾಡೋಣ ಬಿಡು.
ಅಪ್ಪರ, ಇವ್ರ ಪ್ರೀತಿ ಮಾಡೋದು ಇಡೀ ಊರಿಗೆ ಗೊತ್ತಾಗೈತಿ, ಅಕ್ಕಪಕ್ಕ ಊರಿಗೆ ಮತ್ ಹೊಲ್ದರಿಗೆ ಅಷ್ಟೇ ಅಕ್ಕ ಅಮ್ಮರಿಗೂ ಗೊತ್ತಾಗೈತಿ.
ಹಾ ಹಾ ಹೌದಾ ಶ್ರೀಮತಿ ಅವರೇ, ನಿಮ್ದೆಲ್ಲ ಒಪ್ಪಿಗಿದೆ ಅಂದ್ರೆ ನಂದೇನಿದೆ? ನಡ್ರಿ ಹಂಗಿಂದ್ರೆ ಮದ್ವೆ ಊಟ ಮಾಡೇ ಬಿಡೋಣ.
ಹೀಗೆ ಈ ಬಂಗಾರದ ಮನೆತನಕ್ಕೆ ಮುಂದೆ ರಾಮ್ ಜಾನಕಿ ಮದುವೆ ಆದ ಮೇಲೆ ಪ್ರಕಾಶ್ ಪೂರ್ಣಿಮಾಗೆ ಗಂಡು ಮಗು ಜನಿಸುತ್ತೆ. ರಾಮ್ ಜಾನಕಿ ಅವರಿಗೂ ಮಗುವಾಗುತ್ತೆ. ಹೀಗೆ ಬಂಗಾರದ ಮನೆತನ ಸಂತೋಷದ ಸಾಗರದಲ್ಲಿ ಒಗ್ಗಟ್ಟಾಗಿ ಸಾಗುತ್ತಿದೆ.